ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಕ್ಯಾಮ್ರಾ
ಅಲ್ಲ, ಸೇವ್ ಮಾಡಿದೀನಿ ಚಂದ, ಸ್ನ್ಯಾಪಲ್ಲಿ ಹಿಡ್ದೀನಿ ಎರಡು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ, ಇದು ತರಲಿಲ್ವೇ?
ಕೊಡ್ಸು ವ್ಯಾಲೆಂಟೈನ್ಸ್ ಡೇಗೆ. ಹಾಂ, ಹೆಂಗೆ ಕೊಡ್ಸಲ್ಲ ಅಂತೀಯ ನೀನು?
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡಿ, ನಿಮ್ಮ ಅಕ್ಕಂಗೆ ಟ್ಯಾಕ್ಸ್ ಹಾಕು, ಕೊಡಿಸ್ತಾನೆ. ಹಾಂ, ಏನೋ ಕೇಳ್ತಾ ನೋಡಿ ಚಂದು, ಕೇಳ, ಏನೋ ಕೇಳ್ದಲ್ಲ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇದು ಇದು ಆಕ್ಚುಲಿ ಚೆನ್ನಾಗಿ.
Hello, welcome to my YouTube ಚಾನಲ್ಗೆ.
ಹಾಂ, ಬರ್ತಾ ಇದ್ದ ಚೆನ್ನಾಗಿ. ಅಂಪನ ಇರೋ ಸಂತೋಷ್ನ ಕೇಳೋಣ, ಏನು ಹೇಳ್ತಾನೆ ಅಂತ ಅಂದ್ಬಿಟ್ಟು ಕೇಳೋಣ ಇರು. ಸಂತು, ಅದೊಂದು ವಿಡಿಯೋ ಇದೆ ಗೊತ್ತಾ? ಒಮ್ಮೆ ನಾನು ಯಾರೋ ದೊಡ್ಡ ಮಲ್ಬಿದ್ದೀನಿ. Donuts offer.
A few moments later.
Subway ಅಲ್ಲ, ಸಬ್ವೆ ಸ್ಪೆಷಲ್.
ನೀನು ಯಾರು ಏನು ನೀನು ನಮ್ಮ ಪರ್ಮಿಷನ್ ಕೇಳ್ತೀರ, ನೀನೇನು ಡಿಸಿಷನ್ ತಗೊಂತೀಯಾ?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಅಯ್ಯೋ, ನೀನು ಸೈಲೆಂಟಾಗಿ ನಿಂದು ಎಷ್ಟೈತೋ ಅಷ್ಟು ಮಾತಾಡ್ಕೊಂಡು ಸುಮ್ಮನೆ ಇರಬೇಕು.
Twelve seconds later.
Heroine ಇವರೇ, ನನ್ ದಿಲ್ಕಿ ದಡ್ಕನ್ನು. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇವರೇ ಕ್ಯೂಟೆಸ್ಟ್ ಹೀರೋಯಿನ್.
ಹ್ಮ್
ಇದು ಪೇ ಮಾಡಿದ್ದೀರಾ ಇಲ್ಲ?
ಟುಡೇ ಸ್ಪೆಷಲ್ ಇನ್ನ ಎಲ್ಲೋ
ಚಂದ.
ಫಸ್ಟ್ ಇದು ಹಾಕ್ಬಿಟ್ಟು ಆಮೇಲೆ ಹಾಕ. ಇದು ಲಾಸ್ಟಲ್ಲಿ ಹಾಕ್ಲಾ?
ಲಾಸ್ಟಲ್ಲಿ ಹಾಕೋದು ಅದು.
ರಿಂಗ್ ಇಲ್ಲ ಕೈಯಲ್ಲಿರೋ.
ಎತ್ತೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮೆಟೀರಿಯಲಿಸ್ಟಿಕ್ ಆಗಿ ಇರಬಾರ್ದು ಅಂತ ಹೇಳ್ದಲ್ಲ ಚಂದ ಇವಾಗ ತಾನೆ.
ಆಮೇಲೆ ಹೇಳಿದ್ಲು ಹುಡುಗಿಯರಿಗೆ ಇರ್ಬೇಕು ಅಂತ.
ಬೈಸಂದ್ರೆ ಡೌಟ್ ಇದೆ, ಯಾಕಂದ್ರೆ ಇಲ್ಲೇ ಬಿಡೋದು ಲೇಟ್ ಆಗತ್ತೆ.
ಬೇಜಾನ್ ಐತೆ ನನ್ ಕೆಲಸ.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಆಯ್ತಾ? ಕ್ರೇಜಿ ಮ್ಯಾಂಗೋ ಬೈಟ್ಸ್.
ಇದು ಸ್ವಲ್ಪ ಅಟ್ಟಬೇಕು, ನೀರ್ ತರ ಅಟ್ಬಿಟ್ಟಿದ್ಯಾ?
ಏ ಬಿಡಪ್ಪ.
ನಾನು ತಿಂತೀನಿ.
ಇವತ್ತಿನ ವ್ಲಾಗ್ ಮುಕ್ತಾಯ.
ಏ, ನಮ್ಮ ಹುಡುಗ mini vlog ಮಾಡ್ತಾನೋ.
With, ಹ್ಞೂ.
ಡೈಲಿ ಒಂದೊಂದು ಮಿನಿ ವ್ಲಾಗ್ ಮಾಡು.
ಎಡಿಟ್ ಮಾಡಕ್ಕೆ ಇವಾಗ ಬರೋದೇ ರಾತ್ರಿ ಹತ್ತು ಗಂಟೆಗೆ ಬರ್ತಾ ಇದ್ದೀನಿ.
ತೋರಿಸ್ತೀನಿ.
ಇನ್ನು ಇದನ್ನು ಬೇರೆ ಎಡಿಟಿಂಗ್ ಬೇರೆ ಮಾಡಿ.
ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾನ ನೋಡು.
ನಾನು ಇನ್ಸ್ಟಾನೇ ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡ್ತಾ ಇರಲ್ಲ ನಾನು, ಅದೊಂದು ಸಮಸ್ಯೆ ಹಾಂ.
ಇದೇ ತಿಕ್ಕ ಅವ್ರು.